ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸೆಪ್ಟೆಂಬರ್ನಲ್ಲಿ ಆ ಯಾವ ಯಾವ ಗ್ರಹಗಳು ಯಾವ ರೀತಿಯ ಫಲವನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹದಿಮೂರನೇ ತಾರೀಕುವರೆಗೂ ಲಾಭದಲ್ಲಿರ್ತಾನೆ, ಅಂದ್ರೆ ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರ್ತಾನೆ. ಹದಿನಾಲ್ಕನೇ ತಾರೀಕಿಗೆ ಹನ್ನೆರಡನೇ ಮನೆಗೆ ಬರ್ತಾನೆ. ನೋಡಿ, ಹದಿಮೂರನೇ ತಾರೀಕುವರೆಗೂ ಕನ್ಯಾ ರಾಶಿಯಲ್ಲಿ ಇರುವವರೆಗೂ ಆ ಕುಜನ ಮೇಲೆ ಶನಿ ದೃಷ್ಟಿ ಇರುತ್ತೆ. ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆಲ್ಲ ಜಾಸ್ತಿ ಆಗಿರುತ್ತೆ. ಯಾಕಂದ್ರೆ ಇವಾಗ ಕುಜ ಯಾವಾಗ ಕನ್ಯಾ ರಾಶಿಗೆ ಬಂದೋ ಅವಾಗ್ಲಿಂದ ವೃಶ್ಚಿಕ ರಾಶಿಯವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಬಟ್ ಈ ಹದಿನಾಲ್ಕನೇ ತಾರೀಕು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬಂದ್ಬಿಡ್ತಾನೆ ಮಂಗಳ ಗ್ರಹ. ಅಲ್ಲಿಗೆ ಶನಿಯ ದೃಷ್ಟಿಯಿಂದ ಅವನು ತಪ್ಪಿಸ್ಕೊಳ್ತಾನೆ. ಅದಾದ್ಮೇಲೆ ನಿಮ್ಗೆ ಆರೋಗ್ಯದಲ್ಲಿದ್ದಂತಹ ಕೆಲವು ಸಮಸ್ಯೆಗಳು ನಿವಾರಣೆ ಆಗತ್ತೆ. ಯಾಕೆಂದ್ರೆ ಅಲ್ಲಿ ಏನಾಗ್ತಾನೆ ಅಂತಂದ್ರೆ ಕುಜ ಫ್ರೀ ಆಗ್ತಾನೆ, ಈ ತರ ಪಾಪಗ್ರಹಗಳ ದೃಷ್ಟಿಗೆ ಒಳಗಾಗೋದಿಲ್ಲ. ಹಾಗಾಗಿ ಸ್ವಲ್ಪ ನಿಮ್ಗಿದ್ದಂತಹ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳೆಲ್ಲ ಕಡಿಮೆ ಆಗತ್ತೆ. ಒಳ್ಳೆ ಟ್ರೀಟ್ಮೆಂಟ್ ಸಿಗುವಂತದ್ದಾಗಿರ್ಬೋದು. ನೋಡಿ, ಏನಾಗತ್ತೆ ಅಂದ್ರೆ ಗ್ರಹಚಾರ ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರೆ ನಿಮ್ಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಆಯ್ತು ಅಂತಂದ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಗಲ್ಲ. ಎಲ್ಲಿ ಆಸ್ಪತ್ರೆಗೆ ತೋರ್ಸಿದ್ರು ಅದು ಹುಷಾರಾಗ್ತಾ ಇರೋದಿಲ್ಲ. ಆ ತರ ಆಗ್ತಿತ್ತು ಕೆಲವರಿಗೆ, ಕ ವೃಶ್ಚಿಕ ರಾಶಿಯವರಿಗೆ. ಈಗ ಹದ್ನಾಲ್ಕನೇ ತಾರೀಕು ಕುಜಗ್ರಹ ಹನ್ನೆರಡನೇ ಮನೆಗೆ ಬಂದ್ಮೇಲೆ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳೇನಿತ್ತು ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೆ ನಿಮ್ಮ ಕೆಲಸಗಳು ಒಂಚೂರು ನಿಧಾನ ಆಗ್ತಾ ಇರುತ್ತೆ ಅಷ್ಟೇ. ಅಂದ್ರೆ ವೈಯಕ್ತಿಕ ಕೆಲಸಗಳು, ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದಲ್ಲ, ನಿಮ್ಮ ಪರ್ಸನಲ್ ಕೆಲವು ಕೆಲಸ ಕಾರ್ಯಗಳು ಒಂಚೂರು ನಿಧಾನ ಆಗ್ತಾ ಇರುತ್ತೆ. ಇನ್ನು ವಿಶೇಷವಾಗಿ ಈ ತಿಂಗಳಿನಲ್ಲಿ ಶುಕ್ರ ಗ್ರಹ ಭಾಗ್ಯದಲ್ಲಿದ್ದಂತವನು ಹದಿನೈದನೇ ತಾರೀಕಿಗೆ ದಶಮಕ್ಕೆ ಬರ್ತಾನೆ, ಸಿಂಹರಾಶಿಗೆ ಬರ್ತಾನೆ. ವಿಶೇಷವಾಗಿ ಹದಿನೈದನೇ ತಾರೀಕು ಮೇಲೆ ವೃಶ್ಚಿಕ ರಾಶಿಯವ್ರು ಯಾರ್ಯಾರೆಲ್ಲ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರೋ ಅವರಿಗೆ ಆ ಒಂದು ಅವಕಾಶ ಹದಿನೈದನೇ ತಾರೀಕು ನಂತರ ಸಿಗುವ ಸಾಧ್ಯತೆಗಳಿದೆ. ಯಾಕಂದ್ರೆ ಶುಕ್ರ ಬಂದು ಹನ್ನೆರಡನೇ ಮನೆ ಅಧಿಪತಿ, ಅವನು ದಶಮದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಒಂದು ಯೋಗ ನಿಮ್ಗೆ ಸಿಗುತ್ತೆ. ಇನ್ನು ಬುಧ ಗ್ರಹ ಮತ್ತು ರವಿಗ್ರಹ ನೋಡಿ, ರವಿಗ್ರಹ ಹದಿನೇಳನೇ ತಾರೀಕಿಗೆ ಕನ್ಯಾ ರಾಶಿಗೆ ಬರ್ತಾನೆ. ಅಂದ್ರೆ ಹದಿನೇ ಹದಿನಾರನೇ ತಾರೀಕುವರೆಗೂ ಸಿಂಹದಲ್ಲಿರ್ತಾನೆ, ಅಲ್ಲಿವರೆಗೂ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಿಮಗೆ ದಶಮಾಧಿಪತಿಯಾಗಿ ದಶಮದಲ್ಲೇ ಇರ್ತಾನೆ ರವಿಗ್ರಹ. ಹಾಗಾಗಿ ಅವನು ದಶಮದಲ್ಲಿ ದಿಗ್ಬಲನೂ ಕೂಡ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಅದರಲ್ಲೂ ಸರ್ಕಾರಿ ಅಧಿಕಾರಿಗಳಿಗಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಕೆಲವು ಕೆಲಸಗಳಾಗ್ಬೇಕಿತ್ತು ಅಂತಂದ್ರೆ ಅದು ಕೂಡ ಸಕ್ಸಸ್ ಆಗುವ ಸಾಧ್ಯತೆ. ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತೆ ಗೃಹಿಣಿಯರಿಗೂ ಅಷ್ಟೇ ಈ ತಿಂಗಳು ತುಂಬಾ ಚೆನ್ನಾಗಿದೆ ಎಲ್ಲಾ ವಿಚಾರದಲ್ಲೂ ಕೂಡ. ಆಮೇಲೆ ರವಿಗ್ರಹ ಹದಿನೇಳನೇ ತಾರೀಕಿಗೆ ಹನ್ನೊಂದನೇ ಮನೆಗೆ ಬರ್ತಾನೆ, ಅಂದ್ರೆ ಕನ್ಯಾ ರಾಶಿಗೆ ಲಾಭಸ್ಥಾನಕ್ಕೆ ಬರ್ತಾನೆ. ಲಾಭಕ್ಕೆ ಬಂದ ಮೇಲೂ ಕೂಡ ಯಾವುದೇ ಅಶುಭ ಫಲಗಳಿಲ್ಲ. ಆ ಲಾಭಕ್ಕೆ ಬರುವಂತಹ ರವಿಯ ಜೊತೆಯಲ್ಲಿ ಬುಧನೂ ಇರ್ತಾನೆ. ನೋಡಿ, ಹದಿನಾರನೇ ತಾರೀಕುವರೆಗೂ ರವಿ ಬುಧ ಎರಡೂ ಗ್ರಹಗಳು ದಶಮದಲ್ಲಿರ್ತಾರೆ. ದಶಮದಲ್ಲಿ ಬುಧಾದಿತ್ಯ ಯೋಗ ಬಹಳ ಶುಭ. ಅನ್ಕೊಂಡಂತಹ ಎಲ್ಲಾ ಕೆಲಸಗಳು ಸಕ್ಸಸ್ ಆಗ್ತಾ ಇರುತ್ತೆ. ಇಲ್ಲಿ ಗುರುಗ್ರಹ ಅಷ್ಟಮದಲ್ಲಿರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ನಿಮ್ಗೆ ಒಂಚೂರು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಆದ್ರೆ ಮುಂದಿನ ಭವಿಷ್ಯಕ್ಕೆ ನೀವ್ ಏನೇನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಳ್ತೀರಾ, ನೀವೇನೇನೆಲ್ಲ ಮಾಡ್ತೀರಾ, ಏನೇನೆಲ್ಲ ಕೆಲ್ಸಗಳನ್ನ ಮಾಡ್ತೀರಾ, ಅದೆಲ್ಲವೂ ನೀವು ಅನ್ಕೊಂಡ ಹಾಗೆ ಆಗತ್ತೆ. ಅದೆಲ್ಲವೂ ಒಂದು ಯೋಜನೆ ಆಗಿರುತ್ತೆ. ಬಟ್ ಅದೆಲ್ಲದರ ರಿಸಲ್ಟ್ ಅನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಪಡಿತೀರಾ. ಏನಪ್ಪಾ ಅಂದ್ರೆ ಈ ಗುರುಗ್ರಹ ನೆಕ್ಸ್ಟ್ ಮನೆಗೆ ಹೋದ್ರೆ ನಿಮ್ಗೆ ಗುರುಬಲ ಬರುತ್ತೆ. ಅವನು ಕೊಡೋ ಶುಭ ಫಲ ಹೇಗಿರುತ್ತೆ ಅಂದ್ರೆ, ಅವನು ಇನ್ನೂ ಮುಂದಿನ ಮನೆಗೆ ಹೋಗೋದು ಎರಡ್ ಮೂರ್ ತಿಂಗಳು ಇರುವಾಗ್ಲೇನೆ ಕೆಲವ್ರಿಗೆ ಶುಭ ಫಲ ಶುರುವಾಗುತ್ತೆ. ಹಾಗಾಗಿ ಇವಾಗಿಂದ ನೀವೇನ್ ಪ್ರಯತ್ನ ಮಾಡ್ತಾ ಇದ್ದೀರಾ ಅದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಫಲ ಕೊಡುತ್ತೆ.
ಇಲ್ಲಿ ಪಂಚಮ ಶನಿಗೆ ಒಂದು ಪರಿಹಾರ ನೀವು ಮಾಡ್ಲೇಬೇಕು. ಯಾಕಂದ್ರೆ ನಿಮ್ಗೆ ಆಗುವಂತಹ ಕೆಲವು ಮಾನಸಿಕವಾದ ಕಷ್ಟಗಳು, ಅಂದ್ರೆ ಮನಸ್ಸಿಗೆ ಆಗುವಂತ ಬೇಸರಗಳು ಅಥವಾ ದೇಹಕ್ಕೆ ಆಗುವಂತಹ ಕೆಲವು ಅನಾರೋಗ್ಯ ಸಮಸ್ಯೆಗಳು ನಿಮ್ಮ ಎಷ್ಟೋ ಕೆಲಸಗಳನ್ನ ಅರ್ಧಕ್ಕೆ ನಿಲ್ಲುವಂತೆ ಮಾಡ್ತಾ ಇರತ್ತೆ, ಅಥವಾ ನಿಮ್ ಕೆಲಸಕ್ಕೆ ತೊಂದರೆ ಕೊಡ್ತಾ ಇರ್ತಾನೆ ಶನಿಗ್ರಹ. ಹಾಗಾಗಿ ಶನಿಗೆ ನೀವು ಪರಿಹಾರ ಮಾಡ್ಕೋಬೇಕು. ಹದಿನೇಳನೇ ತಾರೀಕಿಗೆ ಲಾಭಕ್ಕೆ ಬರ್ತಾನೆ ಆ ರವಿಗ್ರಹ. ಈ ರವಿಯ ಮೇಲೆ ಶನಿ ದೃಷ್ಟಿ, ಮತ್ತೆ ಆ ರವಿ ಜೊತೆನಲ್ಲಿ ಬುಧನೂ ಇರ್ತಾನೆ. ಈ ಬುಧ ಮತ್ತು ರವಿ ಮೇಲೆ ಶನಿ ದೃಷ್ಟಿ ಬೀಳುತ್ತೆ. ಆದ್ರೆ ಬುಧ ಇಲ್ಲಿ ತುಂಬಾ ಪ್ರಬಲನಾಗಿರ್ತಾನೆ. ಹಾಗಾಗಿ ಆ ಲಾಭ ಎಲ್ಲ ಚೆನ್ನಾಗಿರುತ್ತೆ. ಯಾರ್ಯಾರೆಲ್ಲ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರೋ ಈ ತಿಂಗಳು ಪೂರ್ತಿ ಸ್ಟಾರ್ಟಿಂಗ್ ಇಂದನೂ ಕೂಡ ನಿಮ್ಗೆ ಅಭಿವೃದ್ಧಿ, ಲಾಭ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಹಣಕಾಸಿನ ವಿಷಯದಲ್ಲೂ ಅಷ್ಟೇ ಅನುಕೂಲಗಳು ಚೆನ್ನಾಗಾಗ್ತಾ ಇರುತ್ತೆ. ಆದ್ರೆ ಕೆಲವು ವಿಚಾರದಲ್ಲಿ ಶನಿ ತಡೆ ಹಾಕ್ತಾನೆ. ಯಾವ ವಿಷಯದಲ್ಲಿ ಅಂತಂದ್ರೆ ಆ ಮನೆ, ಭೂಮಿ, ವಾಹನ ಇವುಗಳಿಗೆ ಸಂಬಂಧಪಟ್ಟಂತೆ. ಈಗ ಒಂದು ವಾಹನ ತಗೋಬೇಕು ಅನ್ಕೊಂಡಿದ್ರಿ, ಅಥವಾ ಮನೆ ತಗೋಬೇಕು ಅನ್ಕೊಂಡಿದ್ರಿ, ಅಥವಾ ಸೈಟ್ ತಗೋಬೇಕು ಅನ್ಕೊಂಡಿದ್ವಿ, ಅಥವಾ ಅದನ್ನ ಸೇಲ್ ಮಾಡೋದಕ್ಕೆ ಇಟ್ಟಿರ್ತೀರಿ. ಈ ತರದ್ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ನೀವು ಹದಿನೈದನೇ ತಾರೀಕು ಒಳಗಡೆ ಮುಗಿಸ್ಕೋಬೇಕು. ಅಷ್ಟ್ರ ಮೇಲೆ ಅದು ಸ್ವಲ್ಪ ಕಷ್ಟ ಆಗತ್ತೆ. ಶನಿಯಿಂದಾಗಿ ಸ್ವಲ್ಪ ತಡೆ ಆಗ್ತಾ ಇರುತ್ತೆ. ಯಾಕಂದ್ರೆ ಕರ್ಮ ದಶಮ ಅಂತಂದ್ರೆ ಎಲ್ಲಾ ಕೆಲಸದಲ್ಲೂ ಜಯ. ನೀವು ಯಾವ ಕೆಲಸ ಕೈ ಹಾಕಿದ್ರೆ ಸಕ್ಸಸ್ ಆಗ್ಬೇಕು ಅಂದ್ರೆ ದಶಮಾದಿ ತುಂಬಾ ಇಂಪಾರ್ಟೆಂಟ್. ದಶಮಾಧಿಪತಿ ಅವನ ಮೇಲೆ ಯಾವಾಗ ಶನಿ ದೃಷ್ಟಿ ಬಿದ್ದ್ಬಿಡುತ್ತೆ, ಕೆಲ್ಸಗಳು ಹಂಗೆ ಸ್ಲೋ ಆಗುತ್ತೆ. ಆಗಲ್ಲ ಅಂತಲ್ಲ, ಸ್ಲೋ ಆಗ್ತಾ ಹೋಗ್ಬಿಡುತ್ತೆ. ಇದಾದ್ಮೇಲೆ ಏನಾಗುತ್ತೆ, ಇಲ್ಲಿ ರವಿಗ್ರಹ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಬರ್ತಾನೆ, ಅದು ಅಗೇನ್ ನೀಚ ಸ್ಥಾನ ಆಗುತ್ತೆ. ಅಲ್ಲಿ ಒಂದ್ ತಿಂಗಳು ಇರ್ತಾನೆ, ಅಲ್ಲಿ ಅದು ಕೂಡ ನಿಮ್ಗೆ ಸಕ್ಸಸ್ ಆಗೋದಿಲ್ಲ. ಮತ್ತೆ ನಿಮಗೆ ನೀವು ಅನ್ಕೊಂಡಂತಹ ಕೆಲವು ಕೆಲಸಗಳು ಅಂದ್ರೆ ಮನೆ, ಆಸ್ತಿ, ಭೂಮಿ, ವಾಹನ ಇವುಗಳಿಗೆ ಸಂಬಂಧಪಟ್ಟಂತ ಕೆಲಸಗಳು ಮತ್ತೆ ನಿಮ್ಗೆ ಆಗ್ಬೇಕು ಅಂದ್ರೆ ನಿಮ್ಮ ರಾಶಿಗೆ ಸೂರ್ಯ ಬರೋವರೆಗೂ ವೆಯ್ಟ್ ಮಾಡ್ಬೇಕಾಗತ್ತೆ. ಅದಕ್ಕೆ ಸೆಪ್ಟೆಂಬರ್ ಹದಿನೈದರೊಳಗಡೆ ಅಂತಹ ಕೆಲಸಗಳು ಏನೇ ಇದ್ರು ಸ್ವಲ್ಪ ಬೇಗ ಬೇಗ ಆ, ಮುಗಿಸ್ಕೊಂಡ್ಬಿಟ್ರೆ ಒಳ್ಳೇದು. ನೆಕ್ಸ್ಟ್ ನಿಮ್ಗೆ ಬುಧ ಗ್ರಹ ಲಾಭದಲ್ಲಿರ್ತಾನೆ. ಹಾಗಾಗಿ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ತುಂಬಾ ಚೆನ್ನಾಗಿದೆ, ಲಾಭ ಚೆನ್ನಾಗಿ ಬರುತ್ತೆ. ಆದ್ರೆ ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿರೋದ್ರಿಂದ ಖರ್ಚುಗಳು ಜಾಸ್ತಿ ಇರುತ್ತೆ. ನಿಮ್ಗೆ ಸಡನ್ ಆಗಿ ಬರುವಂತಹ ಖರ್ಚುಗಳಿಂದ ಅಯ್ಯೋ ಎಷ್ಟು ದುಡಿದ್ರು ಉಳಿತಾ ಇಲ್ವಲ್ಲ ಅನ್ನೋ ಬಾಧೆ ಈಗಾಗ್ಲೇ ಬಹಳ ದಿನದಿಂದ ಬರ್ತಾ ಇದೆ ಬಿಡಿ. ದುಡ್ಡು ದುಡಿತೀರಾ, ಕೈಗೆ ದುಡ್ಡು ಬರುತ್ತೆ, ಎಲ್ಲಿ ಹೋಯ್ತು ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟು ಖರ್ಚುಗಳು ಬರ್ತಾ ಇರುತ್ತೆ. ಈ ತಿಂಗಳು ಕೂಡ ಸ್ವಲ್ಪ ಖರ್ಚುಗಳು ಹದ್ನಾಲ್ಕನೇ ತಾರೀಕ್ ಮೇಲೆ ಜಾಸ್ತಿ ಆಗತ್ತೆ. ಯಾಕಂದ್ರೆ ಹನ್ನೆರಡನೇ ಮನೇಲಿ ಕುಜ ಇರ್ತಾನೆ. ನಿಮಗೋಸ್ಕರ ಒಂದಿಷ್ಟು ಸ್ಪೆಷಲ್ ಖರ್ಚುಗಳಾಗತ್ತೆ. ನಿಮಗೆ ತುಂಬಾ ಅವಶ್ಯಕತೆ ಇರುವಂತಹ ಕೆಲವು ವಸ್ತುಗಳು ತಗೊಳ್ಳೋದಕ್ಕಾಗಿರ್ಬೋದು, ಅಥವಾ ಬೇರೆ ಏನಕ್ಕಾದ್ರೂ ನಿಮ್ಗೆ ಈ ಹನ್ನೆರಡು ಹದ್ನಾಲ್ಕನೇ ತಾರೀಕ್ ಮೇಲೆ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ. ಆದಷ್ಟು ಉಳಿತಾಯದ ಕಡೆ ಗಮನ ಕೊಡಿ, ವೇಸ್ಟ್ ಖರ್ಚುಗಳನ್ನ ಆದಷ್ಟು ಕಡಿಮೆ ಮಾಡಿ. ದಶಮದಲ್ಲಿ ಶುಕ್ರ ಇರ್ತಾನೆ ನಿಮ್ಗೆ ಆ ಫಿಫ್ಟೀನ್ತ್ ವರ್ಗೂ ಒಂಬತ್ತನೇ ಮನೇಲಿ ಇರ್ತಾನೆ. ಆಮೇಲೆ ಫಿಫ್ಟೀನ್ತ್ ನಂತರ ಹತ್ತನೇ ಮನೇಲಿ ಇರ್ತಾನೆ. ಎರಡೂ ಭಾವಗಳಲ್ಲಿ ಶುಕ್ರ ಶುಭದಾಯಕನಾಗಿ ಶುಭ ಫಲವನ್ನೇ ಕೊಡ್ತಾನೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳು. ಮತ್ತೆ ನಿಮ್ಮ ಸಂಗಾತಿಯಿಂದ ನಿಮ್ಗೆ ಉತ್ತಮ ಸಹಕಾರ, ಆ ಇದೆಲ್ಲವೂ ಕೂಡ ಸಿಕ್ಕತ್ತೆ. ಹಾಗೆ ನಿಮ್ಗೆ ತೃತೀಯ ಭಾವಾಧಿಪತಿಯಾದಂತಹ ಶನಿ, ಅವನ ಮೇಲೆ ರವಿ ದೃಷ್ಟಿ ಬೀಳುತ್ತೆ ಹದಿನೇಳನೇ ತಾರೀಕಿನ ನಂತರ. ಸ್ವಲ್ಪ ನಿಮ್ಮ ಆತ್ಮೀಯ ಮಿತ್ರರು, ನೆರೆಹೊರೆಯವರು, ಬಂಧು ವರ್ಗದವರ ಜೊತೆಯಲ್ಲಿ ಮನಸ್ತಾಪಗಳಾಗ್ಬೋದು. ಜಗಳ ಆಗತ್ತೆ ಅಂತೇನಿಲ್ಲ, ಮನಸ್ತಾಪಗಳಾಗಬಹುದು. ನಿಮ್ಮ ಬಗ್ಗೆ ಅವರು ತಪ್ಪಾಗಿ ತಿಳ್ಕೋಬಹುದು. ಆ ನೀವು ಒಳ್ಳೆ ರೀತಿನಲ್ಲಿ ಹೇಳಿದ್ದನ್ನ ಅವರು ತಪ್ಪಾಗಿ ಬಿಂಬಿಸ್ಕೋಬಹುದು. ಹಾಗಾಗಿ ಮಾತಿನ ವಿಷಯದಲ್ಲಿ ಸ್ವಲ್ಪ ಆ ಜಾಗೃತರಾಗಿರಿ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿ ಅಷ್ಟಮದಲ್ಲಿ ಕುತ್ಕೊಂಡಿದ್ದಾನೆ. ಅಷ್ಟಮ ಅಂತಂದ್ರೆ ಕಷ್ಟ, ಸಮಸ್ಯೆ, ಮತ್ತೆ ಸಡನ್ ಆಗಿ ಆಗುವಂತಹ ತೊಂದರೆಗಳು. ನೋಡಿ, ಏನೋ ಮಾತಾಡಕ್ ಹೋಗಿ ಇನ್ನೇನೋ ಮಾತಾಡ್ತೀರಾ, ಸಡನ್ ಆಗಿ ಪ್ರಾಬ್ಲಮ್ ಆಯ್ತು, ಇದು ವೃಶ್ಚಿಕ ರಾಶಿಯವ್ರಿಗಾಗತ್ತೆ. ಯಾಕಂದ್ರೆ ವಾಕ್ಸ್ಥಾನಾಧಿಪತಿ ಅಷ್ಟಮದಲ್ಲಿದ್ದಾನಲ್ಲ, ಹಾಗಾಗಿ ಮಾತಾಡ್ಬೇಕಾದ್ರೆ ನಾವು ಆಡ್ತಾ ಇರೋ ಮಾತು, ನೀವ್ ಏನ್ ಮಾತಾಡ್ತಿದ್ದೀರಾ ಅನ್ನೋದ್ರ ಜೊತೆಗೆ ಬೇರೆಯವ್ರ ಮೇಲೆ ಅದು ಯಾವ ರೀತಿ ಪರಿಣಾಮ ಉಂಟು ಮಾಡುತ್ತೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ನೀವು ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಈ ತಿಂಗಳಲ್ಲಿ ಪರ್ಟಿಕ್ಯುಲರ್ ಆಗಿ ತೃತೀಯ ಭಾವಾಧಿಪತಿ ಶನಿಗೆ ರವಿ ದೃಷ್ಟಿ ಇರೋದ್ರಿಂದ ನಿಮಗ್ ತುಂಬಾ ಬೇಕಾದವ್ರನ್ನ ದೂರ ಮಾಡ್ಕೊಳ್ಳೋ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆ. ಇನ್ನು ನಿಮ್ಗೆ ಆರನೇ ಮನೆ ಅಧಿಪತಿ ಕೂಡ ಮಂಗಳನೇ ಆಗಿದ್ದು ಹದಿನಾಲ್ಕನೇ ತಾರೀಕುವರೆಗೂ ಲಾಭದಲ್ಲಿರ್ತಾನೆ, ತುಂಬಾ ಚೆನ್ನಾಗಿದೆ. ಬೇರೆಯವರ ಕೈ ಕೆಳಗೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಹದಿನಾಲ್ಕನೇ ತಾರೀಕುವರೆಗೂ ಕೆಲಸಗಳೆಲ್ಲ ಚೆನ್ನಾಗ್ ಆಗ್ತಾ ಇರುತ್ತೆ. ಹದಿನಾಲ್ಕನೇ ತಾರೀಕ್ ಮೇಲೆ ಸ್ವಲ್ಪ ಪೆಂಡಿಂಗ್ ಆಗುತ್ತೆ, ಆದ್ರೆ ಏನ್ ತೊಂದ್ರೆ ಇಲ್ಲ, ಕೆಲ್ಸಗಳು ಸ್ವಲ್ಪ ನಿಧಾನ ಆಗುತ್ತೆ, ಆದ್ರೂ ಕೂಡ ಎಲ್ಲದೂ ನಿಭಾಯಿಸ್ಕೊಂಡು ಹೋಗ್ತೀರಾ. ಸರ್ಕಾರಿ ಉದ್ಯೋಗದಲ್ಲಿರೋರ್ಗೆ ತುಂಬಾನೇ ಚೆನ್ನಾಗಿದೆ, ಏನು ತೊಂದ್ರೆ ಇಲ್ಲ. ಇನ್ನು ಮುಖ್ಯವಾಗಿ ಸ್ವಲ್ಪ ವಯಸ್ಸಾದಂಥವ್ರಿಗೆ, ಒಂದು ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಹದಿನೇಳನೇ ತಾರೀಕು ಮೇಲೆ ತುಂಬಾ ಹುಷಾರಾಗಿರ್ಬೇಕು. ಯಾಕಂದ್ರೆ ನೋಡಿ, ಶನಿಗೆ ರವಿ ದೃಷ್ಟಿ ಬಿದ್ದಿದೆ, ಏನಾದ್ರೂ ಸಣ್ಣ ಪುಟ್ಟ ತೊಂದರೆ ಆಗೋದು, ಲಾಭದಲ್ಲೇ ಇದ್ರೂ ಕೂಡ ಅದೇನಾಗತ್ತೆ ಅಂತಂದ್ರೆ ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಶನಿ, ನಾಲ್ಕನೇ ಮನೆ ಅನ್ನೋದು ಹೃದಯ ಸ್ಥಾನವನ್ನ ತೋರಿಸುವಂತ ಭಾವ. ಈ ಶನಿಗೆ ರವಿ ದೃಷ್ಟಿ ಬೀಳ್ಬಾರ್ದು, ಯಾವಾಗ್ಲೂ ಅದು ಅಶುಭನೇ. ಹಾಗಾಗಿ ಯಾರು ವಯಸ್ಸಾದವರಿದ್ದೀರಾ, ಯಾರಿಗೆ ಬಿ ಪಿ ಇದೆ, ಯಾರಿಗೆ ಬೆನ್ನು ನೋವಿನ ಸಮಸ್ಯೆ ಇದೆ, ಯಾರು ಹೃದಯ ವ್ಯಾಧಿಯಿಂದ ನರಳುತ್ತಾ ಇದ್ದೀರಾ, ಈಗ ಹಾರ್ಟ್ ಪೇಷಂಟ್ ಇದ್ದೀರಾ, ಮೆಡಿಸಿನ್ ತಗೋತಿದ್ದೀರಾ, ವೃಶ್ಚಿಕ ರಾಶಿಯವರು ತುಂಬಾ ಕೇರ್ಫುಲ್ ಆಗಿರ್ಬೇಕು. ನಿಮ್ಮ ಆರೋಗ್ಯದ ಕಡೆ ತುಂಬಾ ಗಮನ ಕೊಡ್ಬೇಕು. ಹದಿನೇಳನೇ ತಾರೀಕ್ ಮೇಲೆ ಸಣ್ಣ ಪುಟ್ಟ ತೊಂದರೆಗಳಾಗುವಂತಹದ್ದು, ಆತಂಕ ಆಗುವಂಥದ್ದು ಇರುತ್ತೆ. ಯಾಕಂದ್ರೆ ಇಲ್ಲಿ ಜೀವಕಾರಕ ಗುರು ಕೂಡ ಅಷ್ಟಮದಲ್ಲಿ ಕುತ್ಕೊಂಡಿದ್ದಾನೆ, ಜೀವಕ್ಕೆ ಕಾರಕ ಗುರುಗ್ರಹ. ಹಾಗಾಗಿ ಜೀವಕ್ಕೆ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇಲ್ಲ ನಾನು. ಏನೋ ಒಂದ್ ಸಣ್ಣದಾಗಿ ಒಂದು ಸಡನ್ ಆಗಿ ಏನೋ ಪ್ರಾಬ್ಲಮ್ ಆಯ್ತು, ಇಲ್ಲ ಏನೋ ಸಮಸ್ಯೆ ಇಲ್ಲ, ನಡೆಯುವಾಗ ಕಾಲ್ ಜಾರ್ ಬಿದ್ಬಿಟ್ರು, ಕಾಲಿಗೆ ಪೆಟ್ಟಾಯ್ತು, ಈ ತರದ್ದೇನಾದ್ರೂ ಆಗತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ವಯಸ್ಸಾದವರು, ಮತ್ತೆ ಅನಾರೋಗ್ಯ ಸಮಸ್ಯೆಯಿಂದ ಈಗಾಗ್ಲೇ ಬಳಲ್ತಾ ಇರೋರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಹದ್ನಾಲ್ಕನೇ ತಾರೀಕ್ ಮೇಲೆ ಕುಜನಿಗೂ ಬಲ ಇರೋದಿಲ್ಲ, ಅವನು ಕೂಡ ಹನ್ನೆರಡನೇ ಮನೆಗೆ ಬಂದ್ಬಿಡ್ತಾನೆ. ಹಾಗಾಗಿ ಇನ್ನು ಪ್ರಾಪರ್ಟಿ ವಿಚಾರವಾಗಿ ಯಾವುದೇ ಕೆಲಸಗಳಿದ್ರು ಹದಿನೈದನೇ ತಾರೀಕು ಒಳಗಡೆ ಮಾಡ್ಕೊಳ್ಳಿ. ಐದನೇ ಮನೆಯಲ್ಲಿ ಶನಿ ಗ್ರಹ ಇದ್ದಾನೆ, ಐದನೇ ಮನೆ ಅಧಿಪತಿ ಅಷ್ಟಮದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಟೈಮ್ ಅಷ್ಟು ಚೆನ್ನಾಗಿಲ್ಲ. ಆದರೆ ಬುಧಾದಿತ್ಯ ಯೋಗ ಇರುತ್ತೆ ಈ ತಿಂಗಳು ಪೂರ್ತಿ. ಈಗ ಹದಿನಾರು ಹದ್ ಹದಿನಾರನೇ ತಾರೀಕುವರೆಗೂ ಬುಧ ಮತ್ತೆ ರವಿ ಹತ್ತನೇ ಮನೇಲಿ ಇರ್ತಾರೆ, ಅದ್ರ ಮೇಲೆ ಹನ್ನೊಂದನೇ ಮನೇಲಿ ಇರ್ತಾರೆ, ಇಬ್ರು ಒಟ್ಟಿಗೆ ಇರ್ತಾರೆ. ಇದಿರೋದ್ರಿಂದ ಕಾನ್ಫಿಡೆನ್ಸ್ ಇರುತ್ತೆ. ಆದ್ರೆ ಓದೋದಕ್ ಮನ್ಸ್ ಬರ್ತಾ ಇರಲ್ಲ. ಯಾಕಂದ್ರೆ ಇಲ್ಲಿ ಗುರು ಅಷ್ಟಮಕ್ ಹೋಗಿದಲ್ಲ, ಸ್ವಲ್ಪ ಸೋಮಾರಿತನ, ಏ ಆಗತ್ತೆ ಬಿಡು. ನೋಡಿ, ಸೋಮಾರಿತನ ಕೆಲವೊಂದೆಲ್ಲ ಓದ್ತಾ ಇಲ್ಲ, ಓದಕ್ಕೂ ಆಗ್ತಾ ಇಲ್ಲ, ಆದ್ರೂ ಕೂಡ ಭಯ ಇಲ್ಲ, ಏ ಆಗತ್ತೆ ಬಿಡು ಅನ್ನೋ ತರ. ಇದೊಂಥರ ಬಂಡ ಧೈರ್ಯ ಅಂತ ಹೇಳ್ತೀವಿ. ಹಾಗಾಗಿ ಶನಿಗ್ ಪರಿಹಾರ ಮಾಡ್ಕೋಬೇಕು, ಸೋಮಾರಿತನ ಬರುತ್ತೆ. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಬಳಲ್ತಾ ಇರೋರು ಸ್ವಲ್ಪ ಹುಷಾರಾಗಿರಿ. ನಾಲ್ಕನೇ ಮನೆಯಲ್ಲಿ ರಾಹು ಇದ್ದಾನೆ ಆಲ್ರೆಡಿ. ಆಮೇಲೆ ಮಾತೃವಿಗೆ ಸಂಬಂಧಪಟ್ಟಂತೆ ವೃಶ್ಚಿಕ ರಾಶಿಯವರ ಮಾತೃ, ತಾಯಿ ಅಥವಾ ತಾಯಿ ಸಮಾನವಾದವ್ರು ಯಾರಾದ್ರೂ ಇದ್ರೆ ಅವರ ವಿಷಯದಲ್ಲಿ ನಿಮ್ಗೆ ಒಂದ್ ಸ್ವಲ್ಪ ಬೇಸರ ಆಗೋ ಸಾಧ್ಯತೆ ಇದೆ. ಅವಾಗ ಅವಾಗ ಸ್ವಲ್ಪ ಅವ್ರ ಆರೋಗ್ಯದ ಕಡೆ ಗಮನ ಕೊಡಿ. ಅವ್ರು ದೂರದಲ್ಲಿದ್ದಾರೆ ಅಂದ್ರೆ ಅವಾಗ ಅವಾಗ ಅವ್ರಿಗೆ ಫೋನ್ ಮಾಡಿ, ಹತ್ರದಲ್ಲಿದ್ದಾರೆ ಅಂದ್ರೆ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದ್ರೆ ಹದಿನೇಳನೇ ತಾರೀಕಿಗೆ ಯಾವಾಗ ಮಾತೃ ಮಾತೃಸ್ಥಾನಾಧಿಪತಿ ಶನಿಯ ಮೇಲೆ ರವಿ ದೃಷ್ಟಿ ಬೀಳುತ್ತೋ ಅವರ ಆರೋಗ್ಯದಲ್ಲಿ ಒಂಚೂರು ವ್ಯತ್ಯಾಸ ಆಗ್ಬೋದು, ಏನೋ ಅವ್ರಿಗೆ ಸಮಸ್ಯೆ ಆಗ್ಬೋದು, ಈ ತರ ಎಲ್ಲ ಆಗುತ್ತೆ, ಆಯ್ತಾ? ಹಾಗಾಗಿ ಸ್ವಲ್ಪ ನಿಮ್ಮ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ಆಮೇಲೆ ನಿಮಗೆ ಈಗಾಗ್ಲೇ ಹೆಲ್ತ್ ಪ್ರಾಬ್ಲಮ್ ಇದ್ರೆ ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಕೊಡಿ. ಯಾಕಂದ್ರೆ ಸಣ್ಣ ಸಮಸ್ಯೆಗಳು ದೊಡ್ಡದಾಗಬಾರ್ದು ಈ ಒಂದು ಕಾರಣಕ್ಕೆ. ಮತ್ತೆ ವೃಶ್ಚಿಕ ರಾಶಿಯವರು ಕೆಲವೊಂದು ಪರಿಹಾರಗಳನ್ನ ಮಾಡಲೇಬೇಕು. ಈಗ ನಿಮ್ಗೆ ಈ ತಿಂಗಳು ರವಿ, ಬುಧ ಇವರೆಲ್ಲ ಶುಭ ಫಲನೇ ಕೊಡ್ತಾ ಇದ್ದಾರೆ, ಶುಕ್ರ ಕೂಡ ಶುಭ ಫಲ ಕೊಡ್ತಾ ಇದ್ದಾನೆ. ಆದ್ರೂ ಕೂಡ ಇಲ್ಲಿ ರಾಹು ನಿಮ್ಗೆ ಅಶುಭ ಫಲ ಕೊಡ್ತಾ ಇದ್ದಾನೆ, ಶನಿ ಅಶುಭ ಫಲ ಕೊಡ್ತಾ ಇದ್ದಾನೆ, ಇನ್ನು ಗುರು ನಿಮ್ಗೆ ಶುಭ ಫಲ ಏನು ಕೊಡಕ್ ಆಗ್ತಾ ಇಲ್ಲ. ಇನ್ನು ಮಂಗಳ ಗ್ರಹ ಅವನೊಂಥರ ಹೆಲ್ಪ್ಲೆಸ್ ಆಗಿದ್ದಾನೆ, ಅವನಿಗೆ ಏನು ನಿಮ್ಗೆ ಶುಭ ಫಲ ಕೊಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಫೋರ್ಟೀನ್ತ್ ವರೆಗೂ ಲಾಭದಲ್ಲಿದ್ರು ಶನಿಯಿಂದ ದೃಷ್ಟಿಗೊಳಗಾಗಿರ್ತಾನೆ, ಅದಾದ್ಮೇಲೆ ಅವನೇ ಹೋಗಿ ಹನ್ನೆರಡನೇ ಮನೆ ಕೂತ್ಕೊಂಡ್ಬಿಡ್ತಾನೆ ವೀಕ್ ಆಗಿ. ಹಾಗಾಗಿ ನೀವು ಈ ತಿಂಗಳಿನಲ್ಲಿ ಪ್ರತಿ ಮಂಗಳವಾರ ತೊಗರಿ ಬೇಳೆ ಮತ್ತು ಕಡಲೆ ಬೇಳೆಯನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ಅದರ ಜೊತೆ ಅಕ್ಕಿಯನ್ನು ಕುಡಿ ಕೊಡಿ. ಅಂದ್ರೆ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಏನೋ ಒಂಚೂರು ವ್ಯತ್ಯಾಸಗಳಿದೆ ಅಂತಂದ್ರೆ ಅದು ನಿವಾರಣೆ ಆಗೋದಕ್ಕೆ ಅಕ್ಕಿ ದಾನ ಮಾಡ್ಬೇಕು. ಮಾತೃಕಾರಕ ಚಂದ್ರ, ಹಾಗಾಗಿ ಯಾರಿಗೆ ಆಗಿರ್ಬೋದು, ಇದು ಬರೀ ವೃಶ್ಚಿಕ ರಾಶಿ ಅಂತವ್ರಲ್ಲ, ಯಾರಿಗೆ ಆಗಿರ್ಬೋದು, ಅವ್ರ ತಾಯಿ ವಿಷಯದಲ್ಲಿ ಅವ್ರಿಗೆ ಏನೋ ತೊಂದ್ರೆ ಆಗ್ತಾ ಇದೆ, ಅವ್ರ ತಾಯಿಗೆ ಏನೋ ತೊಂದ್ರೆ ಆಗ್ತಿದೆ ಅಂದ್ರೆ ಪ್ರತಿ ಸೋಮವಾರ ಅಕ್ಕಿ ದಾನ ಮಾಡಿ, ಒಂಬತ್ತು ವಾರ ಮಾಡಿ, ನೀವು ಗೊತ್ತಾಗುತ್ತೆ ನಿಮ್ಗೆ ಅದ್ರ ರಿಸಲ್ಟ್ ಏನು ಅಂತ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ತಿಂಗಳಲ್ಲಿ ಪ್ರತಿ ಮಂಗಳವಾರ ಅಕ್ಕಿ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಈ ಮೂರು ಧಾನ್ಯಗಳನ್ನ ಕೊಡಿ. ಹಾಗೆ ಎಂದಿನಂತೆ ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ, ಎಳ್ಳೆಣ್ಣೆಯ ದೀಪವನ್ನ ಹಚ್ಚುವಂಥದ್ದು ಅಥವಾ ಎಳ್ಳು ದಾನ ಕೊಡುವಂಥದ್ದು.
ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಆದಿತ್ಯ ಹೃದಯ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ. ಇಲ್ಲಿ ಸೂರ್ಯ ಶನಿ ಒಟ್ಟಿಗೆ ಒಬ್ರನ್ನೊಬ್ರು ನೋಡಿದ್ರು ಕೂಡ ಇಲ್ಲಿ ಸೂರ್ಯನು ಪ್ರಬಲನಾಗಿದ್ದಾನೆ. ಹಾಗಾಗಿ ನಿಮ್ಗೆ ಈ ಕುಜನ ಮೇಲೆ ಶನಿ ದೃಷ್ಟಿ ಬೀಳದಷ್ಟು ದುಷ್ಪರಿಣಾಮ ಸೂರ್ಯನ ಮೇಲೆ ಶನಿ ದೃಷ್ಟಿ ಅಷ್ಟೊಂದು ಇರಲ್ಲ. ಯಾಕಂದ್ರೆ ಇಲ್ಲಿ ಸೂರ್ಯ ಕೂಡ ತುಂಬಾ ಪ್ರಬಲನಾದ ಸ್ವತಂತ್ರ ಗ್ರಹವಾಗಿರ್ತಾನೆ. ಅವನಷ್ಟೇ ಪ್ರಬಲನಾಗಿ ಅವನು ಒಂದ್ ರೀತಿ ಯುದ್ಧ ಮಾಡೋದಕ್ಕೆ ರೆಡಿ ಇರ್ತಾನೆ. ಹಾಗಾಗಿ ನಿಮ್ಗೆ ಕಂಪ್ಲೀಟ್ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ. ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಮತ್ತೆ ದುಡ್ಡು ಕಾಸಿನ ವ್ಯವಹಾರಗಳು ಬೇಡ. ಈ ತಿಂಗಳಲ್ಲಿ ಯಾರಿಗೂ ದುಡ್ಡು ಕೊಡೋದು, ಸಾಲ ಕೊಡೋದು ಅಥವಾ ಇನ್ಯಾವುದಕ್ಕೂ ಇನ್ವೆಸ್ಟ್ ಮಾಡೋದು ಈ ತಿಂಗಳಲ್ಲಿ ಬೇಡ. ಅಲ್ಲಿ ಏನೋ ಒಂದ್ ಸಮಸ್ಯೆ ಆಗಬಹುದು. ನೀವು ಮಾಡುವಂತಹ ಕೆಲವು ಕರ್ಮಗಳಿಂದಾನೇ ನಾಳೆ ದಿನ ನೀವು ಕಷ್ಟಪಡೋ ತರ ಆಗಬಹುದು. ಹಾಗಾಗಿ ತುಂಬಾ ಮುಖ್ಯವಾದಂತಹ ಕೆಲಸಗಳು ಅಂದ್ರೆ ದುಡ್ಡು ಕೊಡೋ ವಿಚಾರ, ದುಡ್ಡು ಇನ್ವೆಸ್ಟ್ ಮಾಡುವಂತ ವಿಚಾರ ಅಂತ ಬಂದಾಗ ಈ ತಿಂಗಳು ಬೇಡ. ಪರಿಹಾರಗಳನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.